ಭಗವಂತನ ಅದ್ಭುತವಾದ ಸೃಷ್ಟಿಯ ವೈಚಿತ್ರ್ಯವನ್ನು ವರ್ಣನೆ ಮಾಡ್ತಾ ಇದೆ ಹರಿವಂಶ. ಭಗವದ್ಭಕ್ತರಾದ ಅನೇಕ ರಾಜರು, ಋಷಿಗಳು, ದೇವತೆಗಳು ಇವರೆಲ್ಲ ಯಾವ ರೀತಿ ಭಗವಂತನ ಅನುಗ್ರಹವನ್ನು ಪಡೆದು ಭಗವದ್ ಅನುಗ್ರಹದಿಂದ ಶಕ್ತಿ ಸಾಮರ್ಥ್ಯಗಳನ್ನು ತುಂಬಿಕೊಂಡು ಜಗತ್ತಿನ ರಕ್ಷಣೆಯನ್ನು ಮಾಡಿ ಭಗವಂತನ ಸೇವೆಯನ್ನು ಮಾಡ್ತಾರೆ ಅಂತ ಹರಿವಂಶ ಪುರಾಣ ನಮಗೆ ತಿಳಿಸುವ ಮೂಲಕ ಆ ಭಗವಂತನ ಮಹಾಮಹಿಮೆಯನ್ನು ನಮ್ಮ ಅನುಸಂಧಾನಕ್ಕೆ ತಂದುಕೊಡುತ್ತೆ. ಜನಮೇಜಯನ ಪ್ರಶ್ನೆಗೆ ವೈಶಂಪಾಯನರು ಉತ್ತರವನ್ನು ನೀಡ್ತಾ ಇದ್ದಾರೆ. ಮನ್ವಂತರಗಳ ಚರಿತ್ರೆಯನ್ನು ಹೇಳಬೇಕು ಅಂತ, ಮನ್ವಂತರಗಳ ಇತಿವೃತ್ತವನ್ನು ತಿಳಿಸಿಕೊಡಬೇಕು ಅಂತ ಜನಮೇಜಯ ಪ್ರಶ್ನೆಯನ್ನು ಕೇಳ್ತಾನೆ. ಒಂದು ಮನ್ವಂತರದ ಬಗ್ಗೆ ಕಲ್ಪನೆಯನ್ನು ಕೊಡಬೇಕು ಅಂದರೆ ಮುಖ್ಯವಾಗಿ ಮನು ಯಾರು, ದೇವತೆಗಳು ಯಾರು, ಆ ಮನುವಿನ ಮಕ್ಕಳು ಯಾರು, ಇಂದ್ರ ಯಾರು, ಋಷಿಗಳು ಯಾರು, ಪರಮಾತ್ಮನ ಅವತಾರ ಏನು ಅಂತ ಆರು ಅಂಶಗಳನ್ನು ಹೇಳಿದರೆ ಒಂದು ಮನ್ವಂತರದ ಬಗ್ಗೆ ಸಾಮಾನ್ಯ ಪರಿಚಯ ಮಾಡಿಕೊಟ್ಟಂತೆ. 14 ಮನ್ವಂತರಗಳು, ಅದರಲ್ಲಿ ಒಬ್ಬೊಬ್ಬ ಮನು 71 ಮಹಾಯುಗಗಳವರೆಗೆ ರಾಜ್ಯವನ್ನು ಆಳ್ತಾನೆ. ಆ ಒಬ್ಬೊಬ್ಬ 71 ಮಹಾಯುಗ ಮೇಲೆ ಕೆಲವು ವರ್ಷಗಳು. ಆ ರೀತಿಯ ಆ ಮನುವಿನ ಆಳ್ವಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅಂತ ಪೂರ್ಣವಾಗಿ ಬಣ್ಣಿಸುವುದು ಕಷ್ಟ. ವಿಶೇಷವಾಗಿ ಈ ಆರು ಸಂಗತಿಗಳನ್ನು ತಿಳಿಯಬೇಕು ಅಂತಾರೆ. ಮನ್ವಂತರಂ ಮನುರ್ದೇವಾಹ ಮನುಪುತ್ರ ಸುರೇಶ್ವರ ಋಷಯಃ ಅಂಶಾವತಾರಶ್ಚ ಹರೇ ಷಡ್ವಿಧ ಮುಚ್ಯತೆ. ಈ ರೀತಿ ಮನ್ವಂತರದ ಆರು ಅಂಶಗಳು, ಅವುಗಳ ಬಗ್ಗೆ ನಾವು ತಿಳಿದುಕೊಂಡರೆ ಮನ್ವಂತರದ ಸಾಮಾನ್ಯ ಪರಿಚಯ ಆದಂತೆ. ಈ ಆರು ತರಹದ ಮನ್ವಂತರದ ಅಂಶಗಳನ್ನು ನಮ್ಮ ಮನಸ್ಸಿನ ಅಂತರದಲ್ಲಿ ಚೆನ್ನಾಗಿ ತಿಳಿದುಕೊಂಡು ಆ ಭಗವಂತನನ್ನು ಚಿಂತನೆ ಮಾಡಬೇಕು.
Harivansha ಮನ್ವಂತರಗಳ ಪಟ್ಟಿಯನ್ನು ನಮ್ಮೆಲ್ಲರ ಮನಸ್ಸಿನಲ್ಲಿ ಕಟ್ಟುವಂತೆ ಚೆನ್ನಾಗಿ ತಿಳಿಸಿಕೊಡತ್ತೆ. ಸ್ವಯಂಭುವ, ಸ್ವಾರೋಚಿಷ, ಉತ್ತಮ, ತಾಮಸ, ತಾಪಸ, ರೈವತ, ಚಾಕ್ಷುಷ, ವೈವಸ್ವತ, ಸಾವರ್ಣಿ, ಭೌತ್ಯ, ರೌಚ್ಯ, ಬ್ರಹ್ಮಸಾವರಣಿ, ರುದ್ರಸಾವರಣಿ, ಮೇರುಸಾವರಣಿ, ದಕ್ಷಸಾವರಣಿ ಅಂತ ಮೊದಲು 8 ಮನ್ವಂತರಗಳ ಹೆಸರು ಹರಿವಂಶದಲ್ಲಿ ಹಾಗೂ ಭಾಗವತದಲ್ಲಿ ಬಂದದ್ದು ಒಂದೇ ಪ್ರಾಯ.
ತಾಮಸ ಸಹಿತ.
ಸ್ವಯಂಭುವ, ಸ್ವಾರೋಚಿಷ, ಉತ್ತಮ, ತಾಪಸ, ಅವನಿಗೆ ಕೆಲವು ಪುರಾಣಗಳಲ್ಲಿ ತಾಮಸ ಅಂತ ಕರೆದದ್ದು. ರೈವತ, ಚಾಕ್ಷುಷ, ವೈವಸ್ವತ, ಸಾವರ್ಣಿ, ಈ 8 ಜನ ಮನ್ವಂತರಗಳು ಮನುಗಳ ಹೆಸರು ಒಂದೇ ಇದೆ. ಮುಂದೆ ಮಾತ್ರ ಭೌತ್ಯ, ರೌಚ್ಯ, ಬ್ರಹ್ಮಸಾವರಣಿ, ರುದ್ರಸಾವರಣಿ, ಮೇರುಸಾವರಣಿ, ದಕ್ಷ ಸಾವರಣಿ ಅಂತ ಹರಿವಂಶದಲ್ಲಿ, ಸ್ವಲ್ಪ ವಿಪರೀತವಾಗಿ ದಕ್ಷ ಸಾವರಣಿ, ಬ್ರಹ್ಮಸಾವರಣಿ, ಧರ್ಮಸಾವರಣಿ, ಮೇರು ಸಾವರಣಿ, ದೇವಸಾವರಣಿ, ಇಂದ್ರ ಸಾವರಣಿ ಎಂಬುದಾಗಿ ಶ್ರೀಮದ್ ಭಾಗವತದಲ್ಲಿ ಆ ಹೆಸರುಗಳ ವರ್ಣನೆ ಇದೆ. ಇಲ್ಲಿ ಮೊದಲು ಸ್ವಯಂಭುವ ಮನ್ವಂತರದ ಬಗ್ಗೆ ನಾವು ತಿಳಿಯಬೇಕು. ಸ್ವಯಂಭೂ, ಸ್ವಯಂ ಸ್ವತಂತ್ರನಾಗಿರುವಂತಹ ಭಗವಂತ, ಯಾರ ಅಪೇಕ್ಷೆ ಇಲ್ಲದೆ ತನ್ನಷ್ಟಕ್ಕೆ ತಾನೇ ಇರುವಂತಹ ಭಗವಂತನಿಗೆ ಸ್ವಯಂಭೂ, ಸ್ವಯಂ ಎಂಬುದಾಗಿ ಕರೆಯೋದು. ಅವನಿಂದ ಜನಿಸಿದವರು ಬ್ರಹ್ಮದೇವರು ಸ್ವಯಂಭೂ. ಆ ಬ್ರಹ್ಮದೇವರಿಂದ ಹುಟ್ಟಿದವ ಸ್ವಯಂಭುವ ಮನು. ಬ್ರಹ್ಮದೇವರ ದೇಹದಿಂದ ಜನಿಸಿದ್ದರಿಂದ ಅವನು ಸ್ವಯಂಭುವ, ಅವನು ಮೊಟ್ಟ ಮೊದಲನೆಯ ಮನು. 71 ಮಹಾಯುಗಗಳವರೆಗೆ ರಾಜ್ಯವನ್ನು ಆಳಿದ ಮಹಾನುಭಾವ. ಶ್ರೀಮದ್ ಭಾಗವತದ ತೃತೀಯ ಸ್ಕಂಧದಲ್ಲಿ ವರ್ಣನೆ ಮಾಡುತ್ತಾರೆ. ಯಾವ ಯಾವ ಕಾಲವನ್ನೂ ಕೂಡ ವ್ಯರ್ಥವಾಗಿ ಕಳೆದಿಲ್ಲ. ನಿರಂತರ ಹರಿಭಜನ, ಹರಿಸ್ಮರಣ, ಸಚ್ಛಾಸ್ತ್ರಗಳ ಚಿಂತನ, ಯಜ್ಞಯಾಗಾದಿಗಳು, ಪರೋಪಕಾರ, ಪ್ರಜೆಗಳ ರಕ್ಷಣೆ, ಸ್ವವಿಹಿತ ಕರ್ಮಾನುಷ್ಠಾನ, ಇವುಗಳನ್ನು ಮಾಡುವುದರಲ್ಲಿಯೇ ತೊಡಗಿದಂತಹ ಮಹಾನುಭಾವ ಸ್ವಯಂಭುವ ಮನು. ಕಾಲಾಸ್ವಾಂತರ ಯಾಪನಾಹ, ಯಾವಾಗಲೂ ಸತ್ಕಾಲಕ್ಷೇಪವನ್ನು ಮಾಡ್ತಾ ಇದ್ದ ಎಂಬುದಾಗಿ ವರ್ಣನೆಯನ್ನು ನಾವು ಕೇಳ್ತೇವೆ. ಮಹಾನುಭಾವನಾದಂತಹ ಸ್ವಯಂಭುವ ಮನು.
ಆ ಸ್ವಯಂಭುವ ಮನು ಅನಿರುದ್ಧ, ದಕ್ಷ ಪ್ರಜಾಪತಿ, ಸ್ವಯಂಭುವ ಮನು, ಬೃಹಸ್ಪತ್ಯಾಚಾರ್ಯರು, ಶಚೀದೇವಿ ಹಾಗೂ ರತಿದೇವಿ ಇವರೆಲ್ಲ 10ನೆಯ ಕಕ್ಷೆಯಲ್ಲಿ ಬರುವವರು ತಾರತಮ್ಯದಲ್ಲಿ. ಉತ್ತಮವಾದಂತಹ ಬ್ರಹ್ಮಚರ್ಯ, ಬ್ರಹ್ಮಚಾರಿಗಳೇ, ಎಲ್ಲ ಯುವಕರೇ ಚೆನ್ನಾಗಿ ಕೇಳಿ, ಉತ್ತಮವಾದಂತಹ ಬ್ರಹ್ಮಚರ್ಯ, ನೈಷ್ಠಿಕವಾದಂತಹ ಬ್ರಹ್ಮಚರ್ಯ, ಇಂದ್ರಿಯ ನಿಗ್ರಹವನ್ನು ಮಾಡತಕ್ಕಂತಹ ಒಂದು ಶಕ್ತಿ, ಆ ಯೋಗ, ಆ ಸಾಮರ್ಥ್ಯ ನಮಗೆ ಲಭಿಸಬೇಕು ಅಂದರೆ ಸ್ವಯಂಭುವ ಮನುವಿನ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಸ್ವಯಂಭುವ ಮನು ಒಬ್ಬ ರಾಜ, ಬಹಳ ದೊಡ್ಡ ಇತಿಹಾಸದೊಳಗೆ ಬಂದಂತಹ ಒಬ್ಬ ದೊಡ್ಡ ವ್ಯಕ್ತಿ ಅಂತ ಮಾತ್ರ ತಿಳಿಯಬೇಡಿ, ಅವನೊಬ್ಬ ತತ್ವಾಭಿಮಾನಿ ದೇವತೆ. ಅಂತಹ ಸ್ವಯಂಭುವ ಮನು ನಮ್ಮ ಇಂದ್ರಿಯದ ನಿಗ್ರಹವನ್ನು ಮಾಡುವ ಸಾಮರ್ಥ್ಯವನ್ನು ನೀಡಬೇಕು ಅಂತ ಎಲ್ಲ ಯುವಕರು, ಬ್ರಹ್ಮಚಾರಿಗಳು ಹಾಗೂ ಗೃಹಸ್ಥರು ಎಲ್ಲರೂ ಕೂಡ ಅವರಿಗೆ ವಿಹಿತವಾಗಿರುವಂತಹ ಬ್ರಹ್ಮಚರ್ಯವನ್ನು ಪರಿಪಾಲನೆ ಮಾಡುವುದಕ್ಕೋಸ್ಕರ ಈ ಸ್ವಯಂಭುವ ಮನುವಿನ ಚಿಂತನವನ್ನು ಮಾಡಬೇಕು ಅನ್ನುವುದನ್ನು ಈ ಸಂದರ್ಭದಲ್ಲಿ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕಾದದ್ದು. ಅಂತಹ ಮಹಾನುಭಾವ ಸ್ವಯಂಭುವ ಮನು. ಅವನ ಮಡದಿ ಶತರೂಪ ಬ್ರಹ್ಮದೇವರಿಂದಲೇ ಜನಿಸಿದವಳು. ಈ ಮನ್ವಂತರದೊಳಗೆ ಋಷಿಗಳು ಯಾರು ಅಂತ ತತ್ವಜ್ಞಾನದ ದೊಡ್ಡ ಹೊಣೆಯನ್ನು ಹೊತ್ತು ಬಹಳ ದೊಡ್ಡದಾದಂತಹ ಸಾಧನೆಯನ್ನು ಮಾಡುವವರು ಋಷಿಗಳು. ಋಷಿಗಳ ಬಗ್ಗೆ ಮತ್ತೆ ಮುಂದೆ ಹರಿವಂಶದಲ್ಲಿ ತಿಳಿಯೋಣ. ಯಾರು ಋಷಿಗಳು ಅಂದರೆ ಮರೀಚಿ, ಅತ್ರಿ, ಅಂಗಿರಸ್, ಪುಲಸ್ತ್ಯ, ಕ್ರತು, ವಸಿಷ್ಠ ಇವರು ಇಲ್ಲಿ ಋಷಿಗಳಾಗಿದ್ದಾರೆ. ಸಪ್ತರ್ಷಿಗಳು ಮರೀಚಿ, ಅತ್ರಿ, ಅಂಗಿರಸ್, ಪುಲಹ, ಕ್ರತು, ಪುಲಸ್ತ್ಯ, ವಸಿಷ್ಠ, ಈ 7 ಜನ ಇಲ್ಲಿ ಋಷಿಗಳಾಗಿದ್ದಾರೆ. ಶ್ರೀಮದ್ ಭಾಗವತದಲ್ಲಿ ಹೇಳಿದ ಋಷಿಗಳು, ಹರಿವಂಶದಲ್ಲಿ ಹೇಳಿದ ಋಷಿಗಳು ಒಬ್ಬರೇ. ದೇವತೆಗಳ ಹೆಸರು ಯಾಮ ಅಂತ. ಈ ಮನ್ವಂತರದಲ್ಲಿ ಬಂದ ದೇವತೆಗಳ ಹೆಸರು ಯಾಮ ಎಂಬುದಾಗಿ. ಮಹಾನುಭಾವರಾದ ಆ ಎಲ್ಲ ದೇವತೆಗಳು ಯಜ್ಞನಾಮಕನಾದಂತಹ ಪರಮಾತ್ಮನ ಅನುಚರರಾಗಿ, ಸೇವಕರಾಗಿ, ದಾಸರಾಗಿ ಆ ಮನ್ವಂತರದಲ್ಲಿ ತಮ್ಮ ಸಾಧನೆಯನ್ನು ಮಾಡಿಕೊಂಡಿದ್ದಾರೆ. ಈ ಮನ್ವಂತರದೊಳಗೆ ಭಗವಂತನ ಅವತಾರ ಯಜ್ಞನಾಮಕನಾದ ಪರಮಾತ್ಮ.
ಸ್ವಯಂಭುವ ಮನುವಿನ ಹೆಣ್ಣು ಮಕ್ಕಳು ಮೂರು ಜನ: ಆಕೂತಿ, ದೇವಹೂತಿ, ಪ್ರಸೂತಿ. ಆಕೂತಿಯನ್ನು ರುಚಿ ಪ್ರಜಾಪತಿಗೆ ಕೊಡ್ತಾನೆ, ದೇವಹೂತಿಯನ್ನು ಕರ್ದಮ ಪ್ರಜಾಪತಿಗೆ ಕೊಡ್ತಾನೆ, ಪ್ರಸೂತಿಯನ್ನು ದಕ್ಷ ಪ್ರಜಾಪತಿಗೆ ಕೊಡ್ತಾನೆ. ಆ ಆಕೂತಿಯಲ್ಲಿ ರುಚಿ ಪ್ರಜಾಪತಿಯಿಂದ ಅವತಾರ ಮಾಡಿದ ಮಹಾನುಭಾವನೆ ಯಜ್ಞನಾಮಕನಾದ ಪರಮಾತ್ಮ. ಯದ್ಯದಸ್ತಿ ತತ್ತಜ್ಜಾನಾತಿ, ಆದ್ದರಿಂದ ಯಜ್ಞ. ಏನಿದೆ ಜಗತ್ತಿನೊಳಗೆ ಎಲ್ಲವೂ ಅವನಿಗೆ ಗೊತ್ತು, ಆದ್ದರಿಂದ ಅವನು ಯಜ್ಞ. ಯಜದೇವ ಪೂಜಾ ಸಂಗತಿಕರಣ ದಾನೇಶು. ಪರಮಾತ್ಮ ಎಲ್ಲರಿಂದಲೂ ಇಜ್ಜನಾಗಿದ್ದಾನೆ, ಪೂಜ್ಯನಾಗಿದ್ದಾನೆ, ಆದ್ದರಿಂದಲೂ ಅವನು ಯಜ್ಞ. ಅನೇಕ ವಸ್ತುಗಳ ಸಮಾಗಮವಾಗುವಂತೆ ಮಾಡ್ತಾನೆ, ಆದ್ದರಿಂದಲೂ ಯಜ್ಞ.